ಸಿದ್ದರಾಮಯ್ಯ ಬಜೆಟ್ ವಿರುದ್ಧ ರಾಜ್ಯ ಬಿಜೆಪಿ ವ್ಯಂಗ್ಯವಾಡಿದೆ. ಕನ್ನಡಿಗರಿಗೆ ಸಾಲದ ಗುನ್ನ, ದೇವಸ್ಥಾನಗಳಿಗೆ ಕನ್ನ, ಅಭಿವೃದ್ಧಿಯೇ ಮನ್ನಾ, ಬೆಲೆ ಏರಿಕೆ, ತೆರಿಗೆಯ ಏರಿಕೆ, ತೆರಿಗೆ ಗುನ್ನ ನೀಡಲಾಗ್ತಾ ಇದೆ ಅಂತೇಳಿ, ಅಲ್ಪಸಂಖ್ಯಾತರಿಗೆ ಮಾತ್ರ ಚಿನ್ನ ಅಂತೇಳಿ ಟ್ವೀಟ್ನಲ್ಲಿ ಬಿಜೆಪಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. 15ನೇ ಬಜೆಟ್ ಮಂಡಿಸಿರುವಂತಹ ಸಿದ್ದರಾಮಯ್ಯ ವಿರುದ್ಧ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸೊ ವ್ಯರ್ಥ ತಜ್ಞ ಸಿದ್ದರಾಮಯ್ಯ ಅಂಥೇಳಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಕರ್ನಾಟಕವನ್ನ ದಿವಾಳಿ ಮಾಡುವಂಥ ಗ್ಯಾರಂಟಿ ಇದು ಅಂತ ಟ್ವಿಟರ್ ಮುಖಾಂತರ ಬಿಜೆಪಿ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದೆ. ಸಿದ್ದರಾಮಯ್ಯ ಬಜೆಟ್ ವಿರುದ್ಧ ರಾಜ್ಯ ಬಿಜೆಪಿಯ ವ್ಯಂಗ್ಯ ಇದು. ಕನ್ನಡಿಗರಿಗೆ ಸಾಲದ ಗುನ್ನ, ದೇವಸ್ಥಾನಗಳಿಗೆ ಕನ್ನ, ಅಭಿವೃದ್ಧಿಯೇ ಮನ್ನಾ ಅಂತೇಳಿ. ಸೊ ಬೆಲೆ ಏರಿಕೆ, ತೆರಿಗೆಯ ಗುನ್ನ ಇದು, ಅಲ್ಪಸಂಖ್ಯಾತರಿಗೆ ಮಾತ್ರ ಚಿನ್ನ ಅಂತೇಳಿ ಟ್ವಿಟರ್ನಲ್ಲಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. 15ನೇ ಬಜೆಟ್ ಮಂಡಿಸಿದ ವ್ಯರ್ಥ ತಜ್ಞ ಸಿದ್ದರಾಮಯ್ಯ ಅಂತೇಳಿ, ಕರ್ನಾಟಕವನ್ನು ದಿವಾಳಿ ಮಾಡುವಂಥ ಗ್ಯಾರಂಟಿ ಬಜೆಟ್ ಇದು ಅಂತ ಟ್ವಿಟರ್ ಮುಖಾಂತರ ಆಕ್ರೋಶವನ್ನು ಹೊರಹಾಕಿರುವಂಥದ್ದು ಬಿಜೆಪಿ. ಸೊ ವಿರೋಧ ಪಕ್ಷದ ನಾಯಕರು ಈ ರೀತಿಯಾಗಿ ಟ್ವೀಟ್ ಮಾಡೋದು ಅಥವಾ ಬೇಸರವನ್ನು ಹೊರಹಾಕೋದು, ಪ್ರತಿಭಟನೆ ಮಾಡೋದು ಸಹಜ. ಆದರೆ ಜನಸಾಮಾನ್ಯರ ಹೇಳಿಕೆಗಳು ಅಥವಾ ಅವರ ಒಪಿನಿಯನ್ ಅಂತ ಬಂದಾಗ ಗ್ಯಾರಂಟಿಗೆ ಇಷ್ಟೊಂದು ಹಣವನ್ನು ಕೊಟ್ಟಿದ್ದಾರೆ, ಇನ್ನು ಅಭಿವೃದ್ಧಿಗೆ ಇದೆಲ್ಲ ಸಾಧ್ಯನಾ ಅನ್ನುವಂಥ ಮಾತುಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಬಟ್ ಇದಕ್ಕೆ ನಾಯಕರೇ ಉತ್ತರವನ್ನು ಕೊಡಬೇಕಾಗತ್ತೆ ಅವರ ಅಭಿವೃದ್ಧಿಯ ಮುಖಾಂತರ. ಈಗ ಗ್ಯಾರಂಟಿಯನ್ನು ಬಿಟ್ಟು ಹೊಸ ಹೊಸ ಯೋಜನೆಗಳು ಕೂಡ ನಿನ್ನೆ ಘೋಷಣೆ ಆಯಿತು. ಸೊ ಆ ಘೋಷಣೆ ಎಷ್ಟರ ಮಟ್ಟಿಗೆ ಅನುದಾನಕ್ಕೆ ಬರುತ್ತೆ ಅನ್ನುವಂಥ ಕುತೂಹಲ ಇದೆ. ಸೊ ಅದಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರೇ ಇದಕ್ಕೆ ಉತ್ತರವನ್ನು ನೀಡಬೇಕಾಗತ್ತೆ. ಆದರೆ ಬಿಜೆಪಿಯವರು ನಿನ್ನೆ ಇದ್ದಕ್ಕಿದ್ದ ಹಾಗೆ ಸಭಾತ್ಯಾಗವನ್ನು ಮಾಡಿದರು. ಏನಿಲ್ಲ ಏನಿಲ್ಲ ಅಂತೇಳಿ ಕವಿಗಳಾದರು. ನಿನ್ನೆ ರೀಲ್ಸ್ ಹಾಡನ್ನು ಹಾಡಿ ಕವಿಗಳಾಗೋಕೆ ಮುಂದಾಗಿದ್ರು. ಆದರೆ ಸಭಾತ್ಯಾಗ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಸಂಪೂರ್ಣವಾಗಿ ಕೇಳಬೇಕಾಗಿರುವಂತಹ ಕರ್ತವ್ಯ ಅವರದು, ಅದನ್ನು ಕೇಳಬೇಕಾಗಿತ್ತು. ಆದರೆ ವಿರೋಧ ಪಕ್ಷದ ನಾಯಕರು ಅದನ್ನು ಕೇಳಲಿಲ್ಲ. ಏನೇ ಇದ್ರೂ ಕೂಡ ಬಜೆಟ್ ಆದ ನಂತರ ಇವರ ವಿರೋಧವನ್ನು ಮಾಡಬಹುದಾಗಿತ್ತು. ಆದರೆ ಆರಂಭ ಆಗ್ತಾ ಇದ್ದಂಗೆ ಒಂದು 10-11 ಪುಟಗಳನ್ನು ಓದ್ತಿರುವಂಥ ಸಂದರ್ಭದಲ್ಲೇ ಸಭಾತ್ಯಾಗಕ್ಕೆ ಮುಂದಾದರು. ಕೈಯಲ್ಲಿ ಬೋರ್ಡನ್ನು ಹಿಡ್ಕೊಂಡು ಏನಿಲ್ಲ ಏನಿಲ್ಲ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ಏನಿಲ್ಲ ಅಂಥೇಳಿ ರೀಲ್ಸನ್ನು ಹಾಡೋದಕ್ಕೆ ಮುಂದಾದರು. ಅದು ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ. ಒಬ್ಬ ಜನಪ್ರತಿನಿಧಿ, ರಾಜ್ಯದ ನಾಯಕರು ಈ ರೀತಿಯಾಗಿ ವ್ಯಂಗ್ಯ ಆಡೋದಾಗಿರ್ಬೋದು ಅಥವಾ ರೀಲ್ಸ್ ಹಾಡುಗಳನ್ನು ಈ ರೀತಿಯಾಗಿ ಬಜೆಟ್ ಮಾಡುವಂಥ ಸಂದರ್ಭದಲ್ಲಿ ಅದು ವಿಧಾನಸೌಧದಲ್ಲಿ ಇಂಥ ಹೇಳಿಕೆಗಳು ಸರಿ ಇರಲಿಲ್ಲ ಅಂತೇಳಿ ಕೆಲವೊಂದಿಷ್ಟು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಬಟ್ ಇದಕ್ಕೆ ಉತ್ತರ ಏನು ಅಂತಂದರೆ, ಈಗ ಘೋಷಣೆ ಆಗಿರುವಂಥ ಬಜೆಟ್ ಏನಾಗಿದೆ ಅಲ್ಲ, ಕೆಲವೊಂದಿಷ್ಟು ಯೋಜನೆಗಳು ಏನು ಜಾರಿ ಆಗಿದೆವಲ್ಲ, ಅದನ್ನು ಅಭಿವೃದ್ಧಿ ತರುವಂಥ ಕೆಲಸವನ್ನು ಕಾಂಗ್ರೆಸ್ ನಾಯಕರು ಮಾಡಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.